ಒಂದು ಲೋಕಾಯುಕ್ತ ಪೊಲೀಸರು ತಿನ್ನಿಗುಳಿ ಟೌನ್ ಪಂಚಾಯಿತಿ ಜೂನಿಯರ್ ಇಂಜಿನಿಯರ್ ಮತ್ತು ಚೀಫ್ ಆಫ್ ಇದು ಕೂಡ ಒಂದು ಯಾವುದೋ ವರ್ಕಿಗೆ ಕೆರೆಯ ನ್ಯೂಟಿಫಿಕೇಶನ್ ವರ್ಕಿಗೆ ಸಂಬಂಧವಾಗಿ ಐವತ್ತೆರಡು ಸಾವಿರ ರೂಪಾಯಿನ ಡಿಮ್ಯಾಂಡ್ ಮಾಡಿದ್ದರು ಇವತ್ತು ನಲವತ್ತೈದು ಸಾವಿರ ರೂಪಾಯಿನ ಅವರು ಅಕ್ಸೆಪ್ಟ್ ಮಾಡೋದಕ್ಕೆ ಅವರಿಬ್ಬರು ರೆಡ್ ಹ್ಯಾಂಡ್ ಆಗಿ ನಾವು ಸೆಕ್ಯೂರ್ ಮಾಡಿದ್ವಿ ಅರೆಸ್ಟ್ ಮಾಡ್ತೀವಿ ಈ ಹಿಂದೆ ಮತ್ತೆ ಈ ಹಿಂದೆ ಕೂಡ ಅವರು ಒಬ್ಬರು ಜೆ ಜೂನಿಯರ್ ಇಂಜಿನಿಯರು ಅವರು ಏಳು ಸಾವಿರ ರೂಪಾಯಿನ ಗೂಗಲ್ ಪೇ ಮುಖಾಂತರ ಗೂಗಲ್ ಪೇ ಮುಖಾಂತರ ಆಲ್ರೆಡಿ ಅವರು ಮೊದಲೇ ರಿಸೀವ್ ಮಾಡಿತ್ತು ಸೊ ಅವ್ರ ಇಬ್ಬರನ್ನೂ ಕೂಡ ಇವತ್ತು ಸೆಕ್ಯೂರ್ ಮಾಡಿ ಇನ್ವೆಸ್ಟಿಗೇಷನ್ ಇದೆ ಕ್ಲಾಸ್ ಒನ್ ಕಾಂಟ್ರಾಕ್ಟರಿಂದ ಒಂದು ವರ್ಕ್ ಸುಮಾರು ಒಂಬತ್ತು ಲಕ್ಷದ ಮೂವತ್ತೆಂಟು ಸಾವಿರ ರೂಪಾಯಿದು ಬಿಲ್ ಬಾಕಿತ್ತು ಅದು ಆಲ್ರೆಡಿ ಈ ಕೆಲಸ ಮುದೋ ಇದೆ ಆಗಸ್ಟಲ್ಲಿ ಮುದೋಯಿತು ಆದರೂ ಕೂಡ ಬಿಲ್ ಸ್ಯಾಂಕ್ಷನ್ ಮಾಡಲಿಕ್ಕೆ ಅವರು ಡಿಮ್ಯಾಂಡ್ ಮಾಡ್ತಾಯಿದ್ದರು ಇವತ್ತು ಅವರು ನಮ್ಮಲ್ಲಿ ಲೋಕಾಯುಕ್ತ ಬಂದು ಈ ಥರ ನಮಗೆ ಕಿರುಕುಳ ಮತ್ತು ಗುಡ್ಡಿಗೆ ಡಿಮ್ಯಾಂಡ್ ಮಾಡ್ತಾರೆ ಹೇಳಿದ ಕಾರಣಕ್ಕೆ ನಾವು ಕಂಪ್ಲೇಂಟ್ ಯೂಸ್ ಮಾಡಿ ಇವತ್ತು ನಮ್ಮ ಅಧಿಕಾರಿಗಳೆಲ್ಲ ಬಂದು ತಿಳಿಸಿದ ಅವ್ರನ್ನ ಇದು ರೆಡ್ ಹ್ಯಾಂಡ್ ಆಗಿ ಹಿಡಿದಿಟ್ಟು ಅರೆಸ್ಟ್ ಮಾಡಿ ನನಗೆ ಓಕೆನಾ ಮಂಗಳೂರು ಲೋಕಾಯುಕ್ತ ಪೊಲೀಸು ಕಿನ್ನಿಗುಳಿ ಟೌನ್ ಪಂಚಾಯಿತಿ ಜೂನಿಯರ್ ಇಂಜಿನಿಯರ್ಗಳು ಮತ್ತು ಚೀಫ್ ಆಫೀಸ್ ಇಬ್ಬರು ಕೂಡ ಸೊ ಯಾವುದೋ ವರ್ಕಿಗೆ ಕೆರೆಯ ನೂರಿಫಿಕೇಷನ್ ವರ್ಕಿನ ಸಂಬಂಧವಾಗಿ ಐವತ್ತೆರಡು ಸಾವಿರ ರೂಪಾಯಿನ ಡಿಮ್ಯಾಂಡ್ ಮಾಡಿದ್ದರು ಇವತ್ತು ನಲವತ್ತೈದು ಸಾವಿರ ರೂಪಾಯಿನ ಅವರು ಅಕ್ಸೆಡ್ ಮಾಡೋದಕ್ಕೆ ಅವ್ರಿಗೂರನ್ನ ರಿಟರ್ನ್ ಆಗಿ ನಾವು ಸೆಕ್ಯೂರ್ ಮಾಡಿದ್ವಿ ಅರೆಸ್ಟ್ ಮಾಡಿದ್ವಿ ಈ ಹಿಂದೆ ಮತ್ತೆ ಈ ಹಿಂದೆ ಕೂಡ ಅವರು ಅವರೊಬ್ಬರು ವಿಜಯ್ ಜೂನಿಯರ್ ಇಂಜಿಯರ್ ಅವರು ಏಳು ಸಾವಿರ ರೂಪಾಯಿನ ಗೂಗಲ್ ಪೇ ಮುಖಾಂತರ ಗೂಗಲ್ ಪೇ ಮುಖಾಂತರ ಈಗ ಆಲ್ರೆಡಿ ಅವರು ಮೊದಲೇ ರಿಸೀವ್ ಮಾಡಿದರು ಸೊ ಅವ್ರಿಗೂರನ್ನು ಕೂಡ ಇವತ್ತು ಸೆಕ್ಯೂರ್ ಮಾಡಿ ಇನ್ವೆಸ್ಟಿಗೇಷನ್ ನಡೀತಾ ಇರ್ತಾರೆ